kgf ಚಿತ್ರ ಸೂಪರ್ ಡೂಪರ್ ಹಿಟ್ ಆಗಿದ್ದೇ ಆಗಿದ್ದು rocking star yash ಕಿಸ್ಮತ್ತೆ ಬದಲಾಗೋಯ್ತು. sandalwood ನಲ್ಲಿ ಮಾತ್ರ ಶೈನ್ ಆಗ್ತಿದ್ದ ನಟ yash kgf ನಿಂದಾಗಿ ಪ್ಯಾನ್ ಇಂಡಿಯಾ ಸ್ಟಾರ್ ಆಗೋಗ್ಬಿಟ್ರು. ಸದ್ಯಕ್ಕಂತೂ ನಟ yash ಬ್ಯುಸಿಯೆಸ್ಟ್ ನಟರಲ್ಲಿ ಒಬ್ಬರಾಗಿದ್ದಾರೆ. ಅಷ್ಟೇ ಅಲ್ಲ, ಇವರೀಗ ಕಾಸ್ಟ್ಲಿಯೆಸ್ಟ್ ನಟರು ಕೂಡ ಆಗಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ಹೌದು, ಭಾರತೀಯ ಚಿತ್ರರಂಗದಲ್ಲಿ bollywood ನಟ ನಟಿಯರು ಸಂಭಾವನೆ ಎಷ್ಟು ತಗೊಳ್ತಾರೆ ಅನ್ನೋದು ನಿಮಗ್ ಗೊತ್ತಾ? ಒಬ್ಬೊಬ್ಬರ ಸಂಭಾವನೆ ಕೇಳ್ತಿದ್ರೆ ತಲೆ ಗಿರ್ರನ್ಬಿಡುತ್ತೆ. ಯಾಕೆಂದ್ರೆ ಅವರು ಪಡೆಯೋ ಸಂಭಾವನೆ ಕೋಟಿ ಕೋಟಿ ರೂಪಾಯಿ ಆಗಿರುತ್ತೆ. ಆದ್ರೆ ಈಗ ನಟ ನಟಿಯರ ಪಾತ್ರದಷ್ಟೇ ಖಳನಟ ಪಾತ್ರಕ್ಕೂ ಪ್ರಾಮುಖ್ಯತೆ ಕೊಡ್ಲಾಗ್ತಿದೆ. ಕೆಲವು ಖಳನಟರು ಅಂದ್ರೆ villain ಪಾತ್ರ ಮಾಡುವವರು ತಮ್ಮ ಪಾತ್ರಕ್ಕಾಗಿ ಕೋಟಿ ರೂಪಾಯಿ ಸಂಭಾವನೆಯನ್ನ ಪಡೀತಿದ್ದಾರೆ. ಈಗ ನಟ yash ಕೂಡ ಫಾರ್ ಅ ಚೇಂಜ್ ಅಂತ villain ಪಾತ್ರ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಅದಕ್ಕಾಗಿ ಇವರು ಪ್ರೊಡ್ಯೂಸರ್ ಮುಂದೆ ಬರೋಬ್ಬರಿ ಇನ್ನೂರು ಕೋಟಿ ರೂಪಾಯಿ ಡಿಮ್ಯಾಂಡ್ ಮಾಡಿದ್ದಾರೆ. ಭಾರತೀಯ ಚಿತ್ರರಂಗದ ಇತಿಹಾಸದಲ್ಲಿಯೇ ಖಳನಾಯಕ ಪಾತ್ರಕ್ಕಾಗಿ ಮೊದಲ ಬಾರಿಗೆ ಬರೋಬ್ಬರಿ ಇನ್ನೂರು ಕೋಟಿ ರೂಪಾಯಿ ಸಂಭಾವನೆ ಪಡೆಯುವ ಮೂಲಕ ಕನ್ನಡದ ಸ್ಟಾರ್ ಇದೀಗ ಭಾರತೀಯ ಚಿತ್ರರಂಗದಲ್ಲಿ ಹೊಸ ದಾಖಲೆ ಬರೆದಿದ್ದಾರೆ. bollywood ನಲ್ಲಿ Sharukh khan, salman khan, ranbir kapoor ಮತ್ತಿತರರು ಅತಿ ಹೆಚ್ಚು ಸಂಭಾವನೆ ಪಡೀತಾರೆ. ಬಳಿಕ ಸೌತ್ ಸ್ಟಾರ್ಗಳಾದ ರಜನಿಕಾಂತ್, ಕಮಲ್ ಹಾಸನ್ ಮತ್ತು ಪ್ರಭಾಸ್ ಸೇರಿದ ಹಾಗೆ ಅನೇಕ ನಟರು ಕೋಟಿಗಟ್ಟಲೆ ಸಂಭಾವನೆ ಪಡೀತಾರೆ ಅಂತ ಹೇಳಲಾಗುತ್ತೆ. ಇದೇ ಸಾಲಿಗೆ ಈಗ ಕನ್ನಡದ ಸ್ಟಾರ್ ನಟ rocking star yash ಕೂಡ ಸೇರಿದ್ದಾಗಿದೆ. bollywood ನಲ್ಲಿ nitesh ತಿವಾರಿ ನಿರ್ದೇಶನದಲ್ಲಿ ramayana ಚಿತ್ರ ಮೂಡಿಬರಲಿದ್ದು, ನಟ yash ಈ ಚಿತ್ರದಲ್ಲಿ ಖಳನಾಯಕನಾಗಿರೋ ರಾವಣನ ಪಾತ್ರವನ್ನ ನಿರ್ವಹಿಸುತ್ತಿದ್ದಾರೆ. ಈ ಪಾತ್ರಕ್ಕೆ ಈಗ ಬರೋಬ್ಬರಿ ಇನ್ನೂರು ಕೋಟಿ ರೂಪಾಯಿ ಸಂಭಾವನೆ ಪಡೆಯಲಾಗಿದೆ ಅಂತ ಗುಸುಗುಸು ಸುದ್ದಿ ಗಾಂಧಿನಗರದಲ್ಲಿ ಓಡಾಡ್ತಿದೆ. ಅಲ್ಲದೆ ಈ ಚಿತ್ರದಲ್ಲಿನ ರಾಮನ ಪಾತ್ರಧಾರಿ ranbir ಕಪೂರ್ಗಿಂತ ದುಪ್ಪಟ್ಟು ಸಂಭಾವನೆ ನಟ yash ಅವರದ್ದು ಅಂತ ಹೇಳಲಾಗ್ತಿದೆ. ಚಿತ್ರರಂಗದಲ್ಲಿ ಸಾಮಾನ್ಯವಾಗಿ ದಕ್ಷಿಣದ ಸ್ಟಾರ್ಗಳಾದ ರಜನಿಕಾಂತ್, ಕಮಲ್ ಹಾಸನ್ ಮತ್ತು ಪ್ರಭಾಸ್ ಸೇರಿದ ಹಾಗೆ ಹಲವು ನಟರು ದುಪ್ಪಟ್ಟು ಸಂಭಾವನೆ ಪಡೆಯುತ್ತಿರೋದಾಗಿ ವರದಿಯಾಗಿದೆ. ಇದೀಗ bollywood ನ Sharukh khan, salman khan, ranbir kapoor ಸೇರಿದ ಹಾಗೆ ದಕ್ಷಿಣ ನಟರ ಸಂಭಾವನೆಯನ್ನ ಮೀರಿಸಿ ನಮ್ಮ ಕನ್ನಡ ನಟ yash ಅವರು ಇತಿಹಾಸ ಬರೆದಿದ್ದಾರೆ. yash ಮೊದಲ ಬಾರಿಗೆ ದಾಖಲೆಯ ಸಂಭಾವನೆ ಪಡೆಯುವ ಮೂಲಕ ಭಾರತೀಯ ಚಿತ್ರರಂಗದಲ್ಲಿ ಹೊಸ ದಾಖಲೆ ಬರೆದಿದ್ದಾರೆ. ಇದು ಕನ್ನಡಿಗರಿಗೆ ಹೆಮ್ಮೆಯ ವಿಚಾರವೂ ಆಗಿದೆ. ಈಗ nitesh ತಿವಾರಿಯವರ ramayana ವಾಲ್ಮೀಕಿಯ ಮಹಾಕಾವ್ಯದ ಎರಡು ಭಾಗಗಳ ಸಿನಿಮಾಗೆ ಎಲ್ಲ ತಯಾರಿಯೂ ನಡೆದಿದ್ದು, ಮೊದಲ ಭಾಗವು ಮುಂದಿನ ವರ್ಷ ಥಿಯೇಟರ್ಗಳಲ್ಲಿ ಬರುವ ನಿರೀಕ್ಷೆ ಇದೆ. ಈ ಚಿತ್ರದಲ್ಲಿ yash ಜೊತೆಗೆ ranbir kapoor ರಾಮ ಹಾಗೂ sai pallavi ಸೀತೆ ಪಾತ್ರಗಳಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ರಾಮಾಯಣದಲ್ಲಿ ರಾಮ ಸೀತೆಯರ ಪಾತ್ರಗಳಿಗಿರುವಷ್ಟೇ ಮಹತ್ವ ರಾವಣನ ಪಾತ್ರಕ್ಕೂ ಇದೆ. ಇದೇ ಕಾರಣಕ್ಕೆ ನಟ yash villain ಪಾತ್ರವಾದರೂ ನಟಿಸೋದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಅದರ ಜೊತೆ ಇನ್ನೂರು ಕೋಟಿ ರೂಪಾಯಿಯ ಹೆವಿ ಪೇಮೆಂಟ್ ಡಿಮ್ಯಾಂಡ್ ಕೂಡ ಇಟ್ಟಿದ್ದಾರೆ. ಅದು ಈಗ ಓಕೆ ಆಗಿದ್ದಾಗಿದೆ. ಇನ್ನೇನಿದ್ರೂ ರಾಕಿ ಭಾಯ್ ಸ್ಕ್ರೀನ್ ಮೇಲೆ ರಾವಣ ಆಗಿ ಅಬ್ಬರಿಸೋದನ್ನ ನೋಡೋದೊಂದೇ ಬಾಕಿ ಉಳಿದಿರೋದು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.